Agreement holder sir. 1936-37ರಲ್ಲಿ allot ಆಗಿದ್ದು ಲ್ಯಾಂಡು. ಅಲಾಟ್ ಆಗಿದ್ದ ಲ್ಯಾಂಡನ್ನು ಇಷ್ಟು ದಿನ ನಾವು ಎಂಜಾಯ್.
ಬೆಂಗಳೂರು ಉತ್ತರ ತಾಲೂಕು ಜಾಲ ಹೋಬಳಿ ದೊಡ್ಡಜಾಲ ಗ್ರಾಮದ ಸರ್ವೆ ನಂಬರ್ 180ರಲ್ಲಿ 5 ಎಕರೆ 20 ಗುಂಟೆ ಎಸ್ಸಿ/ಎಸ್ಟಿ ಜಮೀನು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಲಾಗಿದ್ದು, ಸತ್ವ ಕಂಪನಿಯವರು ಆಕ್ರಮಿಸಿಕೊಂಡಿರುತ್ತಾರೆ ಎಂದು ಕರ್ನಾಟಕ ದಲಿತ ಹಕ್ಕುಗಳ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಎಲ್ ಮುನಿಯಪ್ಪ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಡೂರು ಮುನಿರಾಜು ದೂರಿದ್ದಾರೆ. ನಂತರ ಮಾತನಾಡಿದ ಅವರು, ಜಾಲ ಹೋಬಳಿ ದೊಡ್ಡಜಾಲ ಗ್ರಾಮದ ಸರ್ವೆ ನಂಬರ್ 180ರಲ್ಲಿ 5 ಎಕರೆ 20 ಗುಂಟೆ ಎಸ್ಸಿ/ಎಸ್ಟಿ ಜಮೀನು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಲಾಗಿದ್ದು, ದಾವೆ ಸಂಖ್ಯೆ WA 2007/2025 ಆಗಿದ್ದು, ಸತ್ವ ಕಂಪನಿಯವರು ರೈತರಿಗೆ ಗೊತ್ತಿಲ್ಲದೆ ಸರ್ವೆ ನಂಬರ್ 180 ಜಮೀನಿನ ಅಕ್ಕಪಕ್ಕ ಇರುವ ಜಮೀನುಗಳನ್ನು ಆಕ್ರಮಿಸಿಕೊಂಡಿರುತ್ತಾರೆ. ಸದರಿ ಜಮೀನಿನಲ್ಲಿ ಮಣ್ಣು ಎತ್ತಲು ಪ್ರಯತ್ನಿಸುತ್ತಿರುವ ಹಿನ್ನೆಲೆಯಲ್ಲಿ ಜಮೀನಿನಲ್ಲಿ ಉಚ್ಚ ನ್ಯಾಯಾಲಯದ ದಾವೆ ಇರುವ ನಂಬರ್ ನಾಮಫಲಕವನ್ನು 22-12-2025ರ ಮಧ್ಯಾಹ್ನ 1 ಗಂಟೆಗೆ ಅಳವಡಿಸಿರುತ್ತೇವೆ. ಇನ್ನು ಮುಂದೆ ಈ ಜಮೀನಿಗೆ ಅತಿಕ್ರಮ ಪ್ರವೇಶವನ್ನು ನಿಷೇಧಿಸಲಾಗಿದ್ದು, ಇದನ್ನು ತೆಗೆದರೆ ಕಂಪನಿಯವರೇ ಜವಾಬ್ದಾರಿಯಾಗಿರುತ್ತಾರೆ ಎಂದು ತಿಳಿಸಿದರು.
ಸರ್ವೆ ನಂಬರು 180, 5 ಎಕರೆ 20 ಗುಂಟೆ SC ST land. ಇದು ಅಲಾಟ್ ಲ್ಯಾಂಡು. ಸೊ ಇದು ಆವಾಗಿಂದ AC DC ಮತ್ತು ಕೋರ್ಟಲ್ಲೆಲ್ಲ ಹಾಕಿ ಕೇಸು ದಾವೆ ಇದೆ. ಇವರು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಆದ್ದರಿಂದ ಮತ್ತೆ ಹೈಕೋರ್ಟಿಗೆ ಹೋಗಿ ನಾವು ನಮ್ಮ ಜಾಗಕ್ಕೆ ನಾವು ಬೋರ್ಡ್ ಹಾಕಿದ್ದೀವಿ ಸರ್.
ಏನು ಹೇಳ್ತಾರೆ ಸರ್? ಈಗ ಸರ್ವೆ ನಂಬರ್ ಏನು?
ಸರ್ವೆ ನಂಬರ್ 180 ಸರ್. ಹಳೇದು ಹಳೆ ನಂಬರು 43, 5 ಎಕರೆ 20 ಗುಂಟೆ ಲ್ಯಾಂಡು. ಇವರು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ ನಮ್ಮ ಲ್ಯಾಂಡ್ಗೆ. ನಾವು ಇವಾಗ ಕೇಸ್ ಹಾಕಿದ್ವಿ, ನಮಗೆ ನಂಬರ್ ಬಂದಿದೆ, ಕೋರ್ಟಲ್ಲಿ ದಾವೆ ಇದೆ, ನಮ್ಮ ಜಾಗಕ್ಕೆ ನಾವು ಬೋರ್ಡ್ ಹಾಕಿದ್ದೀವಿ ಸರ್.
ನಿಮ್ಮ ಹೆಸರಿಗೆ ಅಲರ್ಟ್ ಆಗಿರೋದಾ ಜಮೀನಿದು?
ನಮ್ಮ ತಾತ ಮುತ್ತಾತ ಇವ್ರಿಗೆ ಅಲಾಟ್ ಆಗಿದೆ.
ಪೆದ್ದಣ್ಣ ಅಲೆಸ್. ಇದು ಮುನಿಯಮ್ಮ ಬಂದು ನಮ್ಗೆ ಅಕ್ಕ ಆಗಬೇಕು, ಬಲ್ಲಟಿ ನಾವು ರಿಲೇಟಿವ್. ಇದು 36 30ರಲ್ಲಿ ದರ್ಖಾಸ್ತಲ್ಲಿ ಕೊಟ್ಟಿರೋ ಜಾಗ ಇದು.
ಇದು ನಮ್ಮದು ಈ ಆಮ್ಲೆಟ್ ಅವರು ಇದು ನಮ್ಮದು ಅಂದ್ಬಿಟ್ಟು ಕಂಪ್ನಿವರೆಗೂ ನಾವು ಲಾಸ್ಟ್ ಟೈಮು ACಯಲ್ಲಿ ಕೋರ್ಟ್ ಕೇಸ್ ಹಾಕಿದ್ವಿ, DC ಕೋರ್ಟಲ್ಲಿ ಹಾಕಿದ್ವಿ. DC ಕೋರ್ಟಲ್ಲಿ ಪಾಣಿಯಲ್ಲಿ ಎಂಟ್ರಿ ಆಗಿತ್ತು SC ST. ಅದನ್ನು ಇವ್ರು ಕಂಪ್ನಿಯವ್ರು ಏನು ಮಾಡಿದ್ದಾರೆ ಎಲ್ಲ DCಯಲ್ಲಿ ಕೋರ್ಟಲ್ಲಿ ಆಮೇಲೆ ತಹಸೀಲ್ದಾರ್ ಯಲಹಂಕ ತಹಸೀಲ್ದಲ್ಲಿ ದುಡ್ಡು ಕೊಟ್ಟು ಪಾಣಿಯಲ್ಲಿ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಇವಾಗ ನಾವು ಹೈಕೋರ್ಟ್ಗೆ ಹೋಗಿದ್ವಿ, ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ವಿ. ಇವಾಗ ನಮ್ಗೆ ಜಾಗ ಬಿಟ್ಕೊಡ್ಬೇಕು ನಮಗೆ. ಅದನ್ನು ನಾವು ಇವಾಗ ಬಂದು ಬೋರ್ಡ್ ಹಾಕಿ ಕೋರ್ಟಲ್ಲಿ ಬಂದಿದ್ದೀವಿ.
ಮತ್ತು ನಮ್ಗೆ ನ್ಯಾಯ ಬೇಕು.
ನಮ್ಗೆ ನ್ಯಾಯ ಬೇಕು
ಹೇಳೋಣ.
ಸರ್. ಇಷ್ಟೊತ್ತಿನಲ್ಲಿ ಈ ಟೈಮಿಂಗ್ಸು 1 ಗಂಟೆ ಇವಾಗ ಬೋರ್ಡ್ ಹಾಕಿದ್ದೀವಿ. ಬೋರ್ಡು ಕಿತ್ತಾಕಿದ್ರೆ ಇನ್ನೂ ನಮ್ಮ ಸಮುದಾಯದವರು DSS ಆಗಿ ಎಲ್ಲ ಪ್ರತಿಯೊಂದು ಗೇಟ್ ಮುಂದೆ ಹೋರಾಟ ಮಾಡಿ ಧರಣಿ ಮಾಡ್ತೀವಿ, ಆಯಿತಾ. ನಮ್ಮದು ಯೂನಿಯನ್ ಇದೆ, ಸುಮಾರು 20 ಬ್ರಾಂಚ್ ಇದೆ ನಮ್ಮದು. ನಾವು ಕಟ್ಟಡ ಕಾರ್ಮಿಕ ಸಂಘದವ್ರು, ನಾವು ನಮ್ಮದು ಎಲ್ಲ ಸೇರಿ ನಾವು ಜಾಗ ಬಿಟ್ಕೊಳ್ಳ ಧರಣಿ ಮಾಡೋ ಸುಮ್ಮನೆ.
ಡೇಟ್ ಹೇಳಿ ಇವತ್ತು.
22 ಹೇಳಿ.
22/12/2025ರಂದು ಸೋಮವಾರ 1 ಗಂಟೆಗೆ ನಾವು ಬೋರ್ಡ್ ಹಾಕಿದ್ದೀವಿ.